ಅಲ್ಲ, ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಈ ರೀತಿ ಬೆಳವಣಿಗೆ ಆಗ್ತಿರುವಂಥದ್ದು ಒಂದಿಷ್ಟು ಕುತೂಹಲ.
ಇಲ್ಲ, ಕೂಡಬಾರ್ದು. ಮಂತ್ರಿಗಳು ಮಂತ್ರಿಗಳು ಒಂದೇ ಪಕ್ಷ, ಒಂದೇ ಶಾಸಕರು. ಹಲವಾರು ಬಾರಿ ಹಿಂದೆ ಕೂಡಿದ್ದಾರೆ, ಇವತ್ತು ಕೊಡ್ತಾರೆ, ನಾಳೆ ಕೂಡ್ತಾರೆ. ಅದು ಅವ್ರು ಯಾವುದೋ ಚರ್ಚೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು. ಇನ್ನು ಕೂಡಿದ್ದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ, ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋದು.
ಒಂದು
ಈಗ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬರ್ತಾ ಇದೆ ಸರ್. ತಮ್ಮ ಸಂಘಟನೆಯವರು ಕೂಡ
ಇಲ್ಲ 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 ಆ ರೀತಿ ಯಾವುದೇ ಇಲ್ಲ. ನಿನ್ನೆ ಕೂಡ ಹೇಳಿದೀವಿ, ದಲಿತ ಸಿ ಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದೀವಿ. ಅದು ಸೇರಿರ್ಬೋದು, ಅದು ಸೇರಿದ್ದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋದು.
ಹ್ಮ್ ಬಟ್ ಸಮುದಾಯ ಬೇರೆ ಸಮುದಾಯದ ನಾಯಕರು ಒತ್ತಾಯಿಸ್ತಾ ಇದ್ದಾರೆ ಸರ್, ಈ ಬಾರಿ ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒತ್ತಡವನ್ನು ಹೇರ್ತಾ ಇದ್ದಾರೆ.
ಚೂರು ಅಂತ ಹೇಳಿ
ಅದು ಹೈಕಮಾಂಡಿಗೆ ಮುಟ್ಟಬೇಕಾದ, ಅವರು ಅವ್ರಿಗೆ ಮುಟ್ಬೇಕಾದ ವಿಚಾರ. ಸೊ ಅವಾಗ ಏನಾದ್ರ ಬಗ್ಗೆ ಅವ್ರು ಚಿಂತನೆ ಮಾಡ್ಬೋದು.
ಅಲ್ಲ ಸರ್, ಹೈಕಮಾಂಡ್ ಮುಟ್ಟಿಸ್ಬೇಕಂದ್ರೆ ಎಲ್ಲ ದಲಿತ ಸಚಿವರು, ಶಾಸಕರು ಒತ್ತಾಯ ಮಾಡ್ಬೇಕಲ್ಲ ಸರ್. ಜನ ನಿಮ್ಮನ್ನ ಕೇಳ್ತಾರೆ.
ಅದು ಮೊನ್ನೆ ಹೇಳಿಲ್ಲ, ಈಗ ಅವಕಾಶ ಕಾಯ್ಬೇಕಂತ ಹೇಳಿದ್ವಿ, ಕಾಯ್ಬೇಕಷ್ಟೇ. ಅದು ನೋಡೋಣ, ಈ ಸದ್ಯಕ್ಕಂತ ತಕ್ಷಣ ಅಂತ ವಿಚಾರ ಯಾವುದು ಕೂಡ ನಮ್ಮ ಮುಖದಲ್ಲಿ ಇಲ್ಲ. ಸೊ ವೇಟ್ ಮಾಡೋಣ.
ಸರ್, ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು
ಸರ್, ಹಿಂದೆ ಕೂಡ
ಹ್ಮ್
ಐದು ವರ್ಷಕ್ಕೆ ಅಂತ ಅಥವಾ ಒಂದು ಟೈಮಿಗೆ, ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ ಅಂತ ಅಲ್ಲ. ಅವತ್ತು ಹೈಕಮಾಂಡ್ ಕೂಡ ಸ್ಪಷ್ಟಪಡಿಸಲಿಲ್ಲ ನಮಗೆ. ಹಿಂಗಾಗಿ ಹೈಕಮಾಂಡ್ ಹೇಳೋ ತನಕ ಅವ್ರು ಮುಂದುವರಿತಾರೆ ಅನ್ನೋದು ಕೆಲವರ ಅಭಿಪ್ರಾಯ ಸರ್. ಪರಮೇಶ್ವರ್ ಸರ್.
ನಿನ್ನೆ ಹೇಳಲ್ಲ, ಸಿ ಎಂ ಅವ್ರು ಹೇಳಿದ್ದಾರೆ.
ಹ್ಮ್
ಹ್ಮ್.
ಈಗ ಎರಡನೇ ಮೂರನೇ ಸಾರಿ ಹೇಳೋದು ಅವರು. ಸೊ ಅದ್ರ ಹೇಳಿದ ಮ್ಯಾಗ ಮತ್ತೆ ನಾವು ಅದಕ್ಕೆ ಎಂಡೋರ್ಸ್ ಮಾಡೋದು ಅವಶ್ಯಕತೆ ಇಲ್ಲ. ಅವರು ಹೇಳಿದ್ದಾರೆ ಐದು ವರ್ಷ ಇರ್ತೀವಿ ಅಂತ. ಇನ್ನು ಅದ್ರ ಬಗ್ಗೆ ಸಿ ಎಂ ಹೇಳಿದ್ಮೇಲೆ ನಾವು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, ಸಿ ಎಲ್ ಪಿ ನಾಯಕರನ್ನ ಆಯ್ಕೆ ಮಾಡುವಂಥದ್ದು ಪ್ರಕ್ರಿಯೆ ನಾವು ಐದು ವರ್ಷಗಳಿಗೆ ಅಂದ್ಬಿಟ್ಟೆ ನಾವು ಮಾಡೋದು, ಯಾವುದೋ ಎರಡು ವರ್ಷ ಮೂರು ವರ್ಷಕ್ಕೆ ಅಂತಲ್ಲ, ಐದು ವರ್ಷಗಳಿಗೆ ಅನ್ನೋ ಥರದ್ದೇ ನಾವು ಆಯ್ಕೆ ಮಾಡೋದು ಅಂತ ಮಾತು ಹೇಳ್ತಾ ಇರೋಂಥದ್ದು ಪರಮೇಶ್ವರ್ ಅವರು.
ಇನ್ನು ಅವರೇ ಹೇಳ್ಬೇಕು, ಸಿ ಎಂ ಅವ್ರು ಹೇಳಿದ ಮ್ಯಾಗ ಇನ್ನೇನು ನಾವು ಹೇಳೋಕ್ಕಾಗಲ್ಲ. ನಿನ್ನೆ ಹೇಳಿದ್ದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ.
ಹ್ಮ್ ಹ್ಮ್
ಅಲ್ಲ ಸರ್, ನಿನ್ನೆ ಸಿ ಎಂ ಅವರು ಸರ್ ಹೈಕಮಾಂಡ್ ಒಪ್ಪಿದ್ರೆ ಅನ್ನೋ ಒಂದು ವರ್ಡ್ ಸೇರಿಸಿದ್ದಾರೆ.
ಹ್ಮ್
ಇಷ್ಟು ದಿನ ನಾನೇ ಇರ್ತಾ ಇದ್ದೆ
ಇದು ಪವರ್ ಶೇರಿಂಗ್ ಇಲ್ಲ ಅಂತ ಮುಂಚೆ ಹೇಳ್ತಾ ಇದ್ರು. ಐದು ವರ್ಷ ನಾನೇ ಅಂತ, ನಾನೇ ಸಿ ಎಂ ಅಂತ ಖಡಕ್ ಆಗಿ ಹೇಳ್ತಾ ಇದ್ರು.
ಹೇಳ್ತಾ ಇದ್ದೆ.
ಆದ್ರೆ ಈಗ ಹೈಕಮಾಂಡ್ ಒಪ್ಪಿದ್ರೆ ಅಂತ ಹೇಳ್ತಿದ್ದಾರೆ.
ಹೈಕಮಾಂಡ್ ಕಡೆ ಒಟ್ಟು ತೋರ್ತಾ ಇದೆ.
ಯಾವಾಗಲೂ ಸಿ ಎಂ ಅವ್ರು ಹೇಳಿದಾಗ ಹೈಕಮಾಂಡ್ ಅಂತ ಹೇಳಿದ್ದಾರೆ, ಅವ್ರ ರೆಫರೆನ್ಸ್ ಒಂದೇ ಹೇಳಿದ್ದಾರೆ. ನಿನ್ನೆ ಕೂಡ ಹೇಳಿದ್ದಾರೆ, ಮುಂಚೆ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವರು ಅದ್ರ ಪದ ಬಳಸಿದ್ದಾರೆ, ಬಳಸಿಲ್ಲ ಅಂತಿಲ್ಲ, ಬಳಸಿದ್ದಾರೆ. ಸೊ ಇಷ್ಟು ಮಾತ್ರ ಅವ್ರು ಕೂಡಿದ್ದಾರೆ.
ಹ್ಮ್ ಇಲ್ಲ, ಬ್ರೇಕ್ಫಾಸ್ಟ್ ಆಯ್ತಂತೆ ಸರ್.
ಟೀ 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 ಆಗಿರ್ಬೋದು ಅಷ್ಟೇ, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಟೀ ಆಗಿರ್ಬೋದು ಅಷ್ಟೇ.
ಹಾಂ ಸರ್.
ಇನ್ನು ಅದನ್ನ ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಹೋಗೋ ಹೋಗಿದ್ ಸರಿ ಅಲ್ಲ.
ಹಾಂ ಸರ್.
ಸೊ ನಿಮ್ಗೆ ಹೇಳಿದ್ದಾರೆ ಎದಕ್ಕೆ ಕೂಡಿದಂತ ಅವರು ಸ್ಪಷ್ಟನೆ ಪಡಿಸಿದ್ದಾರೆ.
ಹಾಂ
ಸೊ ಅದನ್ನ ಅಷ್ಟಕ್ಕೆ ಸೀಮಿತವಾಗಿ ಇಡೋಣ.
ಅಲ್ಲ, ಹದಿನೈದು ಇಪ್ಪತ್ತು ದಿವಸದಿಂದ ನೀವು ಕೂಡ ಎಲ್ಲ ಒಂದ್ ಕಡೆ ಸೇರಿದ್ರಲ್ಲ ಸರ್, ಮಹಾದೇವಪುರ ಆಗಿರ್ಬೋದು, ಗೃಹ ಸಚಿವರು, ನೀವೆಲ್ಲರೂ ಕೂಡ ಒಂದ್ ಕಡೆ ಸೇರಿದ್ರಿ.
ಸೇರ್ತಾನೆ ಇದೆ ಹೇಳಿ, ಸೇರ್ತಾನೆ ಇರ್ತೀವಿ. ಇದು ಹೊಸದಲ್ಲ. ನಿನ್ನೆ ಸೇರಿದೀವಿ, ಇವತ್ತು ಸೇರ್ತೀವಿ, ನಾಳೆ ಅಂತ ಹೇಳಿದೀವಿ, ಸೇರ್ತಾನೆ ಇರ್ತೀವಿ.
ಹಾಂ ಸರ್.
ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ಅನ್ವಯಿಸೋದಿಲ್ಲ.
ಮತ್ತೆ ಸೇರ್ತೀರಾ ಸರ್?
ಸೇರ್ತಾನೆ ಇರ್ತೀವಿ, ಅದಕ್ಕೇನು ಸೇರ್ದಕ್ಕೇನು, ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ಸೇರ್ತೀವಿ. ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ, ಚರ್ಚೆ ಮಾಡ್ತೀವಿ. ಬೇರೆ ಬೇರೆ ವಿಷಯಗಳಿರ್ತವೆ.
ಡಿಪಾರ್ಟ್ಮೆಂಟ್ ಇರ್ಬೋದು, ಸಮುದಾಯದ ಸಮಸ್ಯೆ ಇರ್ಬೋದು, ಜಿಲ್ಲೆ ಸಮಸ್ಯೆ ಇರ್ಬೋದು, ಚರ್ಚೆ ಆಗ್ತಾನೆ ಇರ್ತದೆ.
ರಾಜಣ್ಣ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಬಿಜೆಪಿಯಲ್ಲಿ ಯಡಿಯೂರಪ್ಪನವರು, ಜೆ ಡಿ ಎಸ್ನಲ್ಲಿ ದೇವೇಗೌಡರ ಕುಟುಂಬ ಹೇಗೆ ಅನಿವಾರ್ಯನೋ ಸಿದ್ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ, ಅವರಿದ್ರೆ ಮುಂದಿನ ಚುನಾವಣೆ ಗೆಲ್ಲಕ್ಕೆ ಸಹಕಾರಿ ಆಗುತ್ತೆ ಅನ್ನೋದು.
ನಾವು ಹಿಂದೂ ಕೂಡ ಹೇಳಿದ್ವಲ್ಲ, ಇವತ್ತೇನು ಹೊಸದಲ್ಲ, ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮಗೆ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್,
ಇಪ್ಪತ್ತೆಂಟಕ್ಕೂ ಇದೆ, ಮುಂದೆ ಕೂಡ ಇದೆ. ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇದ್ದೇ ಇರೋ, ಅವ್ರು ಬೇಕೇ ಬೇಕು.
ಅವರು ಹಾಂ
ಅವರ ಅವ್ರ ಆಶೀರ್ವಾದ ಬೇಕೇ.
ಸರ್, ಸಿ ಎಂ ಅವರು ಒಂದು ಸುಳಿವನ್ನು ಕೊಟ್ಟಿದ್ದಾರೆ.
ಮತ್ತೆ ಚುನಾವಣೆಯಲ್ಲಿ ನಿವೃತ್ತಿ ಅಂತ
ಅಂದರೆ ಇದುವರೆಗೂ ಕೂಡ ಈ ಚುನಾವಣೆ ಲಾಸ್ಟ್ ಅಂತಿದ್ರು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆ ರೀತಿ ಯೋಚನೆ ಮಾಡ್ತೀನಿ, ಚಿಂತನೆ ನಡೆಸಿದ್ರಿ, ಹಿತೈಷಿಗಳೆಲ್ಲ ಒತ್ತಾಯ ಇದೆ ಅಂತ ಹೇಳ್ತಿದ್ದಾರೆ ಚುನಾವಣಾ ರಾಜಕೀಯದಲ್ಲಿ.
ಒತ್ತಾಯ ಇರ್ತದೆ, ತಮ್ಮದು ಒತ್ತಾಯ ಇದೆ ಸರ್.
ನೋಡಿ, ನಿಲ್ಲೋದು ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದ್ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದರು ನಾನು ನಿಲ್ಲೋಲ್ಲ ಅಂತ. ಈಗ ನಿಲ್ತಾರೆ ಅಂದರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷೆನಲ್ಲಿ ಹೇಳಿದಾರೆ ಅಂತ ಅದೇನು ಅದಕ್ಕೆ ಏನಂತಾರೆ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅದು.
ಹ್ಞೂ
ಸರ್, ನಾಳೆ
ಓಕೆ,
ಅಲ್ಲ, ತಾವೇನಾದ್ರು ಒತ್ತಾಯ ಮಾಡ್ತೀರಾ
ನಾಳೆ ಪವರ್ ಶೇರಿಂಗ್ ಅಂತ ಬಂದ್ರೆ ಸರ್, ಅಹಿಂದ ನಾಯಕರೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡ್ತೀರಾ? ಹೈಕಮಾಂಡಿಗೆ ನಿಮ್ಮ ಅಹವಾಲು ಏನಿದೆ?
ಇಲ್ಲ ಇಲ್ಲ, ಅದು ಯಾವುದೂ ಮಾಡಲ್ಲ, ಯಾವುದೋ ಯಾವುದು ಒಗ್ಗಟ್ಟು ಇಲ್ಲ, ಯಾವ್ದು ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ.
ಬಿಕ್ಕಟ್ಟು ಇಲ್ಲ
ಸರ್? ಈಗ ರಾಜಣ್ಣ ಅವ್ರು
ಅಲ್ಲ ಸರ್, ಏನು ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ಎಸ್ ಟಿ ಎಸ್ ಸಿ ಯಾರದ್ದೇ ಆಗ್ಬೋದು, ಅದನ್ನ ಹೈಕಮಾಂಡಿಗೆ ತಲುಪಿಸೋದಕ್ಕೆ ಒಂದು ವೇದಿಕೆ ಬೇಕಲ್ವಾ ಸರ್?
ನೋಡೋಣ, ಅದು ಸಂದರ್ಭ ಬಂದಾಗ ಹೇಳ್ತೀವಿ ಅದ್ರ ಬಗ್ಗೆ, ಈಗ ಹೇಳಲಿಕ್ಕೆ ಆಗೋಲ್ಲ. ಅದು ಸನ್ನಿವೇಶ ಸಂದರ್ಭ ಕೂಡ ಬರಬೇಕಲ್ಲ.
ಹ್ಮ್
ಸನ್ನಿವೇಶ ಸಂದರ್ಭ ಬಂದರೆ ಅಂಥದ್ದು ಚರ್ಚೆ ಮಾಡ್ತೀವಿ. ಸೊ ಹೇಳುವಂಥ ಪ್ರಯತ್ನ ಮಾಡ್ತೀವಿ, ಬರ್ಬೇಕ ಸಂದರ್ಭ ಬರ್ಬೇಕಷ್ಟೆ.
ಅಲ್ಲ, ಸಮಾವೇಶ ನಡೆಸೋದು ಅಂತಿಮ ರೂಪುರೇಷೆ ಸಿದ್ಧವಾಗಿದೆಯಾ ಹೇಗೆ ಸರ್?
ಇಲ್ಲ, ಇನ್ನು ಚರ್ಚೆ ಮಾಡ್ತಾ ಇದೀವಿ ಅಷ್ಟೇ, ಏನು ಹೆಂಗೆ ಮಾಡ್ಬೇಕಂತ ಇನ್ನೂ ಫೈನಲ್ ಆಗಿಲ್ಲ.
ಹಾಂ
ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತೀವಿ.
ಹೈಕಮಾಂಡ್ ಒಪ್ಪಿಗೆ ಪಡೆದೇ ಆಗುತ್ತಾ ಸರ್ ಹೇಗೆ?
ನೋಡೋಣ, ಅದೇನು ಹಂಗೆ ಬಂದರೆ ಹೇಳುವಂಥ ಅವಶ್ಯಕತೆ ಹೇಳ್ತೀವಿ, ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯದವ್ರು ಮಾಡ್ತಾರೆ.
ಹಾಂ ಸರ್, ಹಾಂ ಹಾಂ ಹಾಂ
ಯಾರೋ ಬೇರೆ ಅವರು ಮೊನ್ನೆ ಮೈಸೂರಲ್ಲಿ ಮಾಡಿದ್ರು ಇವತ್ತಿನ ಸಮುದಾಯದ ಪರವಾಗಿ, ನಾವು ಹೋಗಿದ್ವಿ ಅಷ್ಟೇ. ಆ ರೀತಿನೇ ಇರ್ಬೋದು, ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟರೆ ಪಕ್ಷದ ಅನು ಅನುಮತಿ ಪಡೆದೇ ಮಾಡಬೇಕಾಗುತ್ತೆ.
ವೇದಿಕೆಯಲ್ಲೇ ಮಾಡ್ತಾರೆ ಸರ್.
ಸರ್, ಈಗ ಅನುಮತಿ
ಎರಡು ಎರಡು ಆಪ್ಷನ್ ಇದೆ.
ಹಾಂ ಸರ್,
ಅನುಮತಿ ವಿಚಾರವಾಗಿ ಅಂದ್ರೆ ಒಂದ್ thanks ಹೇಳ್ಬೇಕಿತ್ತು ನಾವು ಸಮುದಾಯಕ್ಕೆ ಅನ್ನುವಂಥದ್ದು ಪರಮೇಶ್ವರ್.
ಹೌದು,
ಎರಡೂವರೆ ವರ್ಷ ಬೇಕಾಯ್ತಾ ಸರ್ ಒಂದ್ thanks ಹೇಳೋದಿಕ್ಕೆ ಸಮುದಾಯಕ್ಕೆ?
ಅವಕಾಶ ಕೂಡ ಸಿಗ್ಲಿಲ್ಲ ಲಾಸ್ಟ್ ಟೈಮ್ ಮಾಡ್ಬೇಕಂದಾಗ ನಿಮಗೆ.
ಅವಕಾಶ ಸಿಗ್ಲಿಲ್ವಾ ಅಂತ.
ಹೇಳಲಿಕ್ಕಾಗ್ತೈತಿ. ಈಗ ಹಂಗೆ ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಮೇಡಮ್ ಹಂಗೆ ಹೋಗ್ತೈತಿ, ಏನು ಎರಡು ವರ್ಷ ರಾಜಕೀಯ ಪಕ್ಷದಲ್ಲಿ ಅದಕ್ಕೆ ಲಿಮಿಟ್ ಇರೋಲ್ಲ.
ಹಾಂ ಸರ್.
ಹ್ಞೂ ಸೊ ಈಗ ಮಾಡಬೇಕಂತ ಅವರಿಗೆ ವಿಚಾರ ಬಂದಿದೆ, ಮಾಡ್ತೀವಿ ಅಷ್ಟೇ.
ಡಿ ಕೆ ಶಿವಕುಮಾರ್ ಸಿ ಎಂ ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತ ಅವಕ್ಕೆ ಸಮಯ ಬರುತ್ತೆ ಅನ್ನುವಂಥ ಮತ್ತೊಂದು ರಾಜೀನಾಮೆ.
ನೀ ಅದನ್ನ ಹೇಳ್ರಿ, ಈಗ ಅವ್ರನ್ನೇ ಕೇಳ್ಬೇಕು. ಈಗ ನಾ ಏನು ನಾ ಏನು ಹೇಳೋದು? ನೀವು ಯಾರಿಗೂ ಕೇಳೋದಕ್ಕೆ ನನಗೆ ಕೇಳಿ ನಾ ಏನು ಹೇಳೋದು? ನನ್ನಿಂದ ಉತ್ತರ ಇಲ್ಲ, ಸಾರಿ.
yes sir.
ಹಾಂ, okay sir, okay sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.